Welcome back to my YouTube channel. ಇವತ್ತಿನ ಲಾಗ್ ನಿಮಗೆ ತಮ್ಮೇಲೆಲ್ಲ ನೋಡಿರ್ತೀರ ಏನೇನು ಕೆಲಸ ಆಯಿತು ಹೊಲದಲ್ಲಿ. ಇವತ್ತು ರೇಷ್ಮೆ ಗಿಡಕ್ಕೆ ಗೊಬ್ಬರ ಹಾಕಬೇಕಾಗಿತ್ತು, ಹಂಗಾಗಿ ಹೋಗಿದ್ವಿ. ಅಲ್ಲಿ ಎಷ್ಟು ಯಾರ್ಯಾರು ಎಷ್ಟೆಷ್ಟು ಹಾಕಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಇನ್ನೂ ವಿಡಿಯೋ ನಾನು ಫುಲ್ ಕಂಪ್ಲೀಟಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಆಗ್ತಾಯಿಲ್ಲ. ಯಾಕೆ ಅಂದರೆ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ವಿಡಿಯೋನದಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ವಿಡಿಯೋ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇನ್ನೇನು ಮಾರ್ನಿಂಗ್ ಎಲ್ಲ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡೆ.
ಫೈನಲಿ ಕಾಫಿ ಕುಡಿಬೇಕು ಅಂತ.
ಫೈನಲಿ ಅಲ್ಲ, ಫೈನಲಿ ಹೆಂಗಾಗುತ್ತೆ?
ಹಾಗೆ ಹಸುಗಳನ್ನೆಲ್ಲ ನಮ್ಮ ಮನೆಯವರು ಹೊರಗೆ ಕಟ್ತಾಯಿದ್ರು. ಇನ್ನೇನು ಅರ್ಧ ಕಸ ಗುಡಿಸ್ತೀನಿ ನಾನು, ಇನ್ನೊಂದು ಅರ್ಧ ಗುಡಿಸು ಅಂತ ಹೇಳಿದರು. ಹಾಗಾಗಿ ನಾನು ಅವ್ರು ಗುಡಿಸಿರೋದು ಬಿಟ್ಟಿರೋದು ಇತ್ತಲ್ಲ, ಹಂಗಾಗಿ.
ಇಷ್ಟೇ.
ತುಂಬ ದಿನಗಳ ನಂತರ ನಾನು ಬೈಕ್ ಓಡಿಸ್ದೆ, ತುಂಬ ಖುಷಿ ಆಯಿತು. ಅದು ನನ್ನ ಗಂಡನ ಮನೇಲಿ ನಮ್ಮ ಮನೆಯವರ ಬೈಕು.
ಏನು ಮಿಕ್ಸ್ ಮಾಡಿರಿ ಇದ್ರಲ್ಲಿ?
ಇದು ಬೇವಿನ ಹಿಂಡಿ ಮತ್ತೆ ಹಳ್ಳಿಂಡಿಯನ್ನು ಮಿಕ್ಸ್ ಮಾಡಿದ್ದೀನಿ ರೇಷ್ಮೆಗೆ.
ಹಾಂ, ಅದು ಅವೆರಡನಾ?
ಒಂದು ಎಕರೆಗೆ 200 ಕೆಜಿಯಷ್ಟು ಬೇವಿನ ಹಿಂಡಿ ಕೊಡಬೇಕು, ಶುದ್ಧವಾದ ಬೇವಿನ ಹಿಂಡಿ. ಒಂದು ಎಕರೆಗೆ ಶುದ್ಧವಾದ ಬೇವಿನ ಹಿಂಡಿ 200 ಕೆಜಿಯಷ್ಟು ವರ್ಷಕ್ಕೆ ಎರಡು ಕಂತಲ್ಲಿ ಕೊಡಬೇಕು. ಕಾರಣ ಇಷ್ಟೇ, ಮಣ್ಣಲ್ಲಿ ಈ ರೇಷ್ಮೆ ಸಸ್ಯಕ್ಕೆ ತಗುಲುವಂಥ ಟಿಪ್ಸು ಮೈಟ್ಸು ಅದೆಲ್ಲ ಕಮ್ಮಿ ಆಗುತ್ತೆ, ಭೂಮಿ ಸಡ್ಲಾಗುತ್ತೆ, ಭೂಮಿ ಕೈ ಬರುತ್ತೆ.
ಹಾಂ ಹಾಂ ಹಾಂ
ಅವಾಗ ಏನಿದೆ ಈ ಕ್ರಿಮಿಕೀಟಗಳು ಸಣ್ಣವು, ಅದು ಬೇಗ ಅಟ್ಯಾಕ್ ಆಗಲ್ಲ.
ಅಂದರೆ ಗಿಡಕ್ಕೇನೋ ಎಫೆಕ್ಟ್ ಆಗಲ್ಲ ಒಟ್ಟಲ್ಲಿ.
ಇದು ಗೊಬ್ಬರನೂ ಕೂಡ ಹೌದು. ಮತ್ತೆ ಎಲೆಗಳು ಚೆನ್ನಾಗಿ ಚೆನ್ನಾಗಿ ಗ್ರೋತ್ ಆಗುತ್ತೆ, ಗಿಡವನ್ನು ಬೆಳವಣಿಗೆ ಆಗುತ್ತೆ. ವರ್ಷಕ್ಕೆ ಎರಡು ಬಾರಿ ಎರಡು ಕಂತಲ್ಲಿ ಒಂದು ಎಕರೆಗೆ 200 ಕೆಜಿ ಅಂತೆ ಸಮ ಪ್ರಮಾಣದಲ್ಲಿ 400 ಕೆಜಿ ಕೊಡ್ಬೋದು. ಆದಷ್ಟು ಶುದ್ಧವಾದ ಬೇವಿನ ಹಿಂಡಿಯನ್ನೇ ಹಾಕಿ. 40ರಿಂದ 45 ರೂಪಾಯಿ ಕೆಜಿ ಇದೆ. ವರ್ಷಕ್ಕೆ ಎರಡು ಸತಿ ಹಾಕಿದ್ರೆ ಏನು ಲಾಸ್ ಆಗಲ್ಲ. ಕೆಲವು ಬೇವಿನ
ಇದ್ರು ಅಂತ ಹೇಳ್ಬಿಟ್ಟು ನೀರು ಕೊಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಬೇಕು ನೀರು. ನವಿಗೆ ಮತ್ತು ನಿನ್ನಯ ನನ್ನ ನೆನಪೇ ನನಗೆ ಹರುಷ, ಸೋಲುವೆ ನಿನ್ನ ಪ್ರೀತಿಯ ಹೃದಯ ಬಲಕಾನಿ ನಾನೇ ನೀನಂತೆ ನೀನಂತೆ.
ಇಲ್ಲಿ ನಮ್ಮ ಮನೆಯವರು ಯೂಸ್ ಮಾಡ್ತಾ ಇದ್ದಾರಲ್ಲ, ನಿಮಗೆ ಅದು ವರ್ತ್ ಆಗ್ಬೋದು. ಯಾರಾದರೂ ಜಾಸ್ತಿ ಗೊಬ್ಬರ ಹಾಕಬೇಕು ಆ ಥರ ರೈತರಿಗದು ತುಂಬ ಅನುಕೂಲ ಆಗುತ್ತೆ.
ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕ್ತಾಯಿದ್ದೀರಾ? ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕ್ತಾಯಿದ್ದೀರಾ?
ಹಾಗಾಗಿ ನಾನು ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾರೆ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ.
ಚೆನ್ನಾಗಿ ಆಗ್ತಿದೇನ್ರಿ ಇದು ನಿಮಗೆ?
ಸೂಪರ್ ಅನಿಸ್ತದೆ.
ಈಸಿ ಆಗುತ್ತಲ್ವಾ?
ಇದು ದೇಶಿ ಜುಗಾಡು, ಕೈ ನೋವು ಬರೋದಿಲ್ಲ.
ಹಾಂ ಹಾಂ
ಕನಿಷ್ಠ 10ರಿಂದ 15 ಕೆಜಿಯಷ್ಟು ಗೊಬ್ಬರನ ಅದ್ರಲ್ಲಿ ಹಾಕ್ಕೋಬೋದು.
ಹಾಂ ಹಾಂ ನೋಡಿ ಎಷ್ಟು ಈಸಿಯಾಗಿ ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಯಾವುದೇ ಆದರೆ ಈ ಕೈಯಲ್ಲೇ ಹಿಂಗೆ ಇಟ್ಕೋಬೇಕು. ಇದು ಹಾಂ, ಕೈ ನೋವು ಬರುತ್ತೆ.
ಕೈ ನೋವು ಬರುತ್ತೆ.
ಬಕೆಟ್ ಆದರೂ ಅಷ್ಟೇ, ಮತ್ತು ಬಳ್ಳಿಲಾದರೂ ಅಷ್ಟೇ. ಇದು ಎಷ್ಟು ಚೆನ್ನಾಗಿ ಯೂಸ್ ಆಗ್ತಾ ಇದೆ ನೋಡಿ ಇದು.
ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye bye, thank you all.